ದೆಹಲಿ ಪ್ರವಾಸದ ನಂತರ ಸಚಿವ satish jarkiholi ಸುದ್ದಿಗೋಷ್ಠಿ ನಡೆಸಿದರು. ದಳಪತಿಗಳ ಭೇಟಿಯಿಂದ ಬಹಳ ಕುತೂಹಲವನ್ನ ಮೂಡಿಸಿತ್ತು satish jarkiholi ಅವರ ದೆಹಲಿ ಪ್ರವಾಸ. ದೆಹಲಿಗೆ ಹೋಗಿ ಅಲ್ಲಿ ಹನಿಟ್ರಾಪ್ನ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ದೂರನ್ನ ಕೊಡ್ತಾರೆ ಅಂತ ಏನ್ ಹೇಳಲಾಗಿತ್ತು, ಆ ಬೆಳವಣಿಗೆ ಏನೋ ಆಯ್ತು. ಹೈಕಮಾಂಡ್ ನಾಯಕರನ್ನ ಭೇಟಿಯಾದ್ರು, ಹನಿಟ್ರಾಪ್ನ ಬಗ್ಗೆ ಆದಂತ ರಾಜ್ಯದಲ್ಲಿ ಆದ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನ ಕೊಟ್ರು. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಬಹಳ ದೊಡ್ಡ ಕುತೂಹಲ ಅನ್ಸಿದ್ದು ಕುಮಾರಸ್ವಾಮಿ ಅವರ ಭೇಟಿ. satish jarkiholi ಕುಮಾರಸ್ವಾಮಿ ಅವರನ್ನ ಯಾಕೆ ಭೇಟಿಯಾದ್ರು, ಅದರಲ್ಲೂ ದೇವೇಗೌಡರನ್ನು ಕೂಡ ಭೇಟಿಯಾಗಿ ಚರ್ಚೆ ನಡೆಸಿದ್ದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿತ್ತು. ಇದರ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ satish jarkiholi. ಸೋಮಣ್ಣ, ಕುಮಾರಸ್ವಾಮಿ, ಜೋಶಿ ಮೂವರನ್ನೂ ಕೂಡ ಭೇಟಿ ಮಾಡಿದ್ದೀವಿ. ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರವಾಗಿ ನಾವು ಮೂವರ ಜೊತೆಯೂ ಚರ್ಚೆ ಮಾಡಿದ್ದೀವಿ. ಹೂಡಿಕೆದಾರರು ಬಂದ್ರೆ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ. ಎಚ್ ಡಿ ದೇವೇಗೌಡರ ಭೇಟಿ ಆಕಸ್ಮಿಕ, ಅದು ಪೂರ್ವ ನಿಯೋಜಿತ ಅಲ್ಲ. ಹನಿ ಟ್ರ್ಯಾಪ್ ಬಗ್ಗೆ ಯಾವ ದೂರನ್ನು ಕೂಡ ಕೊಡೋದಕ್ಕೆ ಹೋಗಿಲ್ಲ ಅಂತ ಜಾರಕಿಹೊಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಎದಕ್ಕೆ ಕೇಳ್ಬೇಕು? ಈಗ ನೂರ ನಲವತ್ತು ಮಂದಿ ನಮ್ಮದೇ ಇಷ್ಟು ಫುಲ್ ಇದೆ ಗಾಡಿ. ಇನ್ನು ಅವ್ರು ಕೊಡು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಏನು ಕೊಡ್ತಾರೆ? ಅವ್ರು ಹದಿನಾಲ್ಕು ಜನ ತಗೊಂಡು ಹೆಂಗೆ ಏನು ಮಾಡಬೇಕು? ಅದು ಪ್ರಶ್ನೆ ಬರ್ತಲ್ಲ, ಅದು ಉದ್ಭವ ಆಗೋಲ್ಲ. ನಾವು ಕಾಂಗ್ರೆಸ್ನಲ್ಲೇ ನಮ್ಮ ಭವಿಷ್ಯ ಓವರ್ಲೋಡೆಡ್ ಇದ್ರೂ ಭವಿಷ್ಯ ಇಲ್ಲೇ ಇದೆ. ನಾವು ಅಧ್ಯಕ್ಷರು ಇಲ್ಲೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲೇ ಆಗಬೇಕು, ಅದು ಬೇರೆ ಪ್ರಶ್ನೆ ಬರೋದು. ಹಿಂಗಾಗಿ ಬೇರೆ ಅವ್ರ ಸಪೋರ್ಟ್ ಕೇಳೋದ ಇಲ್ಲೇ ವೇಟಿಂಗ್ನಾಗ ಲಿಸ್ಟ್ನಾಗ ಅದೀವಿ, ವೇಟಿಂಗ್ನಾಗ ಕಾಯ್ತಾ ಇದೀವಿ. ಯಾವ್ದಕ್ಕೆ ನೀವು ಹೇಳ್ಬೇಕು? ಅದಕ್ಕೆ ಸಂಪೂರ್ಣ ಮಾಹಿತಿ ಇದನ್ನ ಹೇಳಿದೆ, ಇದನ್ನ ಹೇಳಿದ್ದೇನೆ ನಾನು. ಖರ್ಗೆ ಅವ್ರಿಗೆ ಹೇಳಿದೆ, ಮೂರು ಜನರ ಭೇಟಿಯಾಗಿ ಏನು ಡಿಸ್ಕಷನ್ ಮಾಡಿದ್ವಿ ನಮ್ಮ ಸ್ಟೇಟ್ ಬಗ್ಗೆ. ಸಿದ್ದರಾಮಯ್ಯ ಅವ್ರಿಗೂ ಫೋನ್ ಮುಖಾಂತರ ಹೇಳಿದೀವಿ. ಆಮ್ಯಾಗೆ ಸುರ್ಜೇವಾಲ ಅವರು ಯಾವುದಕ್ಕೆ ಕೆಲಸಕ್ಕೆ ಫೋನ್ ಮಾಡಿದ್ರು, ವಿಷಯನ ಹೇಳಿದ್ದೀವಿ. ಸೊ ಎಲ್ಲರಿಗೂ ವಿಷಯ ಹೇಳಿದೆ, ಅದರಲ್ಲಿ ಏನು ಮುಚ್ಚಿಡುವಂಥದ್ದು ಏನು, ಅದರಲ್ಲಿ ಏನು ವಿಷಯ ಏನಿಲ್ಲ. ಸೊ ಇನ್ನು ಭೇಟಿ ಆದ್ಮ್ಯಾಗ ನಾನಾ ವಾಪಗಳು ಇದ್ದಿರ್ತದೆ, ಅದೇ ಅದನ್ನೇನು ನಾವು ತಡಿಲಿಕ್ಕಾಗೋಲ್ಲ, ಅಲ್ಲಿಗಲ್ಲಿಕ್ಕೂ ಆಗೋಲ್ಲ, ಚರ್ಚೆ ಆಗೇ ಆಗಿರ್ತವೆ. ನಾವು ಹೋಗಿದ್ದು ನಮ್ಮ ಕರ್ನಾಟಕದ ಡೆವಲಪ್ಮೆಂಟ್ ವಿಚಾರವಾಗಿ ಕೇಂದ್ರ ಸರ್ಕಾರ ಈಗೂ ಭೇಟಿ ಇದ್ದೀವಿ, ಮತ್ತೆ ಪದೇ ಪದೇ ಮತ್ತೆ ಭೇಟಿಯಾಗುವಂಥ ಶೆಡ್ಯೂಲ್ ಕೂಡ ಇದೆ ನಮ್ಗೆ. ಯಾಕಂದ್ರೆ ಇಷ್ಟಕ್ಕೆ ಮುಗಿದಿಲ್ಲ, ಈಗ ಹೇಳಿದಾರಷ್ಟೇ, ಈ ಮಾಹಿತಿ ಬೇಕು, ಈ ನಿಮ್ಮ ಸರ್ಕಾರದ ಇದನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮುಖ್ಯಮಂತ್ರಿ ಗಮನಕ್ಕೆ ತಂದು ಪ್ರಯತ್ನ ಮಾಡುವಂತ ಪೂರೈಸುವಂತ ಕೆಲಸ ನಾವು ಸರ್ಕಾರದಿಂದ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.